RPI belagavi ವಿಭಾಗದ ಅಧ್ಯಕ್ಷರಾದ ನಾಗೇಶ್ ತಳಕೇರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ Indi ತಾಲೂಕು ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. RPI belagavi ವಿಭಾಗ ಅಧ್ಯಕ್ಷರಾದಂತಹ ಶ್ರೀ ನಾಗೇಶ್ ತಳಕೇರಿ ಹಾಗೂ Indi ತಾಲೂಕು RPI ಅಧ್ಯಕ್ಷ ಸದ್ದಾಂ ಅರಬ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ Indi ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು ಹಾಗೂ ಅಭಿಮಾನಿಗಳಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದರು. ತಾಲೂಕಿನಾದ್ಯಂತ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬಕ್ಕೆ ಅಭಿನಂದಿಸಿದರು. ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿಗಳಿಂದ ಸನ್ಮಾನಿಸಲಾಯಿತು. ರಕ್ತದಾನ ಮಹಾದಾನ ಎಂದು ತಾಲೂಕು ಅಧಿಕಾರಿಗಳು ತಿಳಿಸಿದರು. ಹುಟ್ಟುಹಬ್ಬ ಆಚರಿಸಿಕೊಂಡ ಶ್ರೀ ನಾಗೇಶ್ ತಲಕೇರಿ ಹಾಗೂ ತಮ್ಮ ತಾಲೂಕು ಅಭಿಮಾನಿ ಬಳಗಕ್ಕೆ ಶುಭ ಕೋರಿದರು. ತಾಲೂಕಿನ ಅಪಾರ ಅಭಿಮಾನಿ ಬಂಧು ಬಳಗದವರು ಹಾಗೂ ತಾಲೂಕು ಆಸ್ಪತ್ರೆ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದೇವರವ್ರು ಯಾರಿಗೆ ತರಬಾರ್ದು ಅಂತೇಳಿ ನನ್ನ ಕೈಲಿ ಅಷ್ಟಾಗ್ತದ. ಈ ಸರ್ಕಾರ ದವಾಖಾನೆಯಲ್ಲಿ ಸಿಸ್ಟಮ್ ಭಾಳ ನಾನು ಭಾಳ ಚಲೋ ಆಗ್ಯದ ಅಂತೇಳಿ ಇವತ್ತು ನಾ ರಕ್ತದಾನ ನಮ್ಮ ಹುಟ್ಟುಹಬ್ಬ ಸದ್ದಮ್ಮನವರು ನಂದು ನಮ್ಮ ವೆಂಕಟರಮಣ ಹುಟ್ಟುಹಬ್ಬದ ಕಾಲಾಗ ಇವತ್ತು ನಾವು ರಕ್ತದಾನ ಮಾಡಬೇಕು. ಯಾಕಪ್ಪ ಅಂದ್ರೆ ಅದಕ್ಕೆ ಎಲ್ಲ ನಮ್ಮ ಡಾಕ್ಟರ್ಸ್.
ಈಗ ಹೆಣ್ಮಕ್ಳಿಗೆ ನೀವು ಕಿಟ್ ವಿತರಣೆ ಮಾಡಿದ್ರಲ್ಲ ರೀ, ಅದ್ರ ಹಿಂದಿನ ಸ್ವಲ್ಪ ಇದು ಹೇಳ್ರಿ ನಮ್ಗೆ.
ಈಗ ಏನು ಸಿಜರಿ ಆಗೋದು, ಈಗ ಡೆಲಿವರಿ ಆಗೋದು, ಮಕ್ಕಳಿಗೇನು ಕಿಟ್ ವಿತರಣೆ ಮಾಡಿದೆವಪ್ಪ ಅಂದ್ರೆ ಅದು ಯಾಕೆ ಮಾಡಿನಪ್ಪ ಅಂದ್ರೆ ನಂದೊಂದು ಇತಿಹಾಸದಾಗ ನಾ ಭಾಳ ಗರೀಬಿ ಪರಿಸ್ಥಿತಿ, ನಾನು ಭಾಳ ಗರೀಬ್ ಕುಟುಂಬದಾಗ ನಾ ಬಂದವ. ಇಲ್ಲಿ ನಾ ಸಾಲಿ ಕಲಿಬೇಕಪ್ಪ ಅಂದ್ರೆ ನಮ್ಮ ಮನೆಯವ್ರು, ನನ್ನ ತಾಯಿಯವರು ಕಣ ಮಾಡ್ಕೊಂಬ ಬರ್ತಿದ್ರು. ಆ ಹಳ್ಯಾಗ ನೋಡಪ್ಪ ಅಂದ್ರೆ ನಮ್ಮ ಮನ್ಯಾಗ ನಮ್ಗೆ ಉಳ್ಳುಕ್ ಸಿಗ್ತಿದ್ಲ. ನಾ ಆ ಟೈಮ್ದಾಗ ಏನು ಮಾಡ್ತಿದ್ದೆ, ಸಾಲಿ ಕಲಿಯಾಗ Indi ತಾಲೂಕದಾಗ Indi ಬಸ್ ಸ್ಟ್ಯಾಂಡ್ ಒಳಗೆ ನಾ ಬಾಳಿಕಾಯಿ ಸೊಟ್ಟಿ ತಿಂದು ನಾ ಸಾಲಿ ಕಲಿತೀನಿ. ಅದಕ್ಕೆ ಇಲ್ಲಿ ಯಾರೇ ಬರೋರು ಯಾಕಂದ್ರೆ ಅಂತ ಬಡ ಕುಟುಂಬದವ್ರು ಬರ್ತಾರಂತೇಳಿ ಇವತ್ತದ ಆ ಸಹಾಯ ಮಾಡಕ್ಕೆ ನಾವು ಮುಂದಾಗಿ ಇಲ್ಲಿ ಬರೋರೆಲ್ಲ ಬಡ ಕುಟುಂಬದವ್ರು ಬರ್ತಾರೆ, ಯಾರು ರೊಕ್ಕಿಸ್ತವ್ರು ಬರಲ್ಲ.
सबका दिल से शुक्रिया अदा करता हूँ, क्योंकि सब लोग जो आके अपना कीमती वक्त निकाल के आके जो ब्लड डोनेट किए, उनका हमारे ऊपर एक बहुत बड़ा एहसान किए हो। और उनको भी एक जो उनका खून किसी और पेशेंट को गया बोले तो एक लेकिन जान बची बोले तो उनका सवाब भी आखिर तक इंशाल्लाह उनको मिलते रहेगा। और ऐसा हमारा birthday बोल के दी और कभी भी किसी तकलीफ रही बोले तो फ़ोन आया बोले तो कौन सा पॉजिटिव है।